ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶರನ್ನವರಾತ್ರಿ ಪ್ರಯುಕ್ತ ಶ್ರೀ ಜಗದ್ಗುರು ಶಂಕರಾಚಾರ್ಯ ಸ್ಥಾಪಿತ ಪೀಠಂ ಚತುರ್ಮಯ ಪೀಠಗಳಲ್ಲಿ ಪ್ರಮುಖವಾದ ದಕ್ಷಿಣಮಯ ಶಾರದಾ ಪೀಠವು ತುಂಗಾ ಭದ್ರಾ ತೀರದಲ್ಲಿರುವ ಶೃಂಗೇರಿ ಈ ಕ್ಷೇತ್ರದಲ್ಲಿ ವಿರಾಜಮಾನವಾಗಿದೆ. ಶ್ರೀ ಶಂಕರಾಚಾರ್ಯ ಶಿಷ್ಯರಾದ ಶ್ರೀಗಳಾದ ಸುರೇಶ್ವಾಚಾರ್ಯರಿಂದ ಆರಂಭಿಸಿ ಇಂದಿನವರೆಗೂ ಈ ಪೀಠವು ಅವಿಚ್ಛಿನ್ನವಾದ ಗುರು ಪರಂಪರೆಯಿಂದ ಕಂಗೊಳಿಸುತ್ತಿದೆ. ಸಕಲ ವಿದ್ಯಾದೇವತೆಯಾದ ಶ್ರೀ ಶಾರದಾ ಪರಮೇಶ್ವರಿಯು ಈ ಪೀಠದ ಆರಾಧ್ಯ ದೇವತೆಯಾಗಿ ಭಕ್ತಿ ಜನ ಸಂಕಲ್ಪ ವೃಕ್ಷವಾಗಿ ಶೋಭಿಸುತ್ತಿದ್ದಾಳೆ. ಶ್ರೀ ಶಾರದಾಂಬಾ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ 9 ದಿನಗಳ ಕಾಲ ನವರಾತ್ರಿ ಮಹೋತ್ಸವವನ್ನು ಅದ್ದೂರಿಯಾಗಿ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ನವಮಿಯವರೆಗೂ ವೇದ, ಪುರಾಣ, ಇತಿಹಾಸ, ಭಾಷ್ಯ ಪಾರಾಯಣಗಳು ಹಾಗೂ ಉಭಯ ಶ್ರೀಗಳ ಅವರಿಂದ ಶ್ರೀ ಶಾರದಾ ಅಮ್ಮನವರಿಗೆ ವಿಶೇಷ ಪೂಜೆ ಹಾಗೂ ಸಂಜೆ ವೇಳೆಯಲ್ಲಿ ವಿಶೇಷವಾಗಿ ಶಾರದಾ ಮಹಾ ದೀಪೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ, ಶ್ರೀ ಶಾರದಾ ಅಮ್ಮನವರ ಡೊಳ್ಳೋತ್ಸವ ಜೊತೆಗೆ ಅದೇ ರೀತಿ ಬೀದಿ ಉತ್ಸವ, ಅದೇ ರೀತಿ ಶಾರದಾ ಅಮ್ಮನವರಿಗೆ ಬಂಗಾರದ ದಿಂಡೋತ್ಸವ ಹಾಗೂ ಶ್ರೀ ಜಗದ್ಗುರು ಸನ್ನಿಧಾನವರೆಗೆ ಕಿರೀಟಧಾರಿಯಾಗಿ ಸಿಂಹಾಸನಾರೋಹಣ ದರಬಾರು, ಅದೇ ರೀತಿ ಮಹಾಮಂಗಳಾರತಿ, ಅಷ್ಟವರ್ಧನ ಸೇವೆಯನ್ನು ಶ್ರೀ ಶಾರದಾಂಬೆ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಪ್ರಯುಕ್ತ ನಡೆಯುವ ಉತ್ಸವಗಳಲ್ಲಿ ವಿಶೇಷವಾಗಿ ವಿಶೇಷ ಆಕರ್ಷಕವಾಗಿ ಮಾಡಲಾಗುತ್ತಿದೆ.
शिवदूती स्वरूपेण हतदैत्यमाबले घोररूपे महारावे भैरवी नमोऽस्तु ते। शिवदूती स्वरूपेण हतदैत्यमाबले घोररूपे महारावे भैरवी नमोऽस्तु ते। लक्ष्मी लज्जे महाविद्ये श्रद्धे पुष्टि स्वदे ध्रुवे। लक्ष्मी लज्जे महाविद्ये श्रद्धे पुष्टि स्वदे ध्रुवे। महारात्रि महाविद्ये भैरवी नमोऽस्तु ते। मेधे विद्या परे भूति अग्रणी महाकाली नियते त्वं प्रसीदेशे भैरवी नमोऽस्तु ते। सर्वस्वरूपे सर्वशक्तिसमन्विते भैभ्यास्त्राहीनो भैरवी नमोऽस्तु ते। सर्वस्वरूपे सर्वशक्तिसमन्विते भैभ्यास्त्राहीनो भैरवी नमोऽस्तु ते। एतते मुखं सौम्यं नयनत्रयभूषितं पातु न प्रीतिभ्यः भैरवी नमोऽस्तु ते। एतते मुखं सौम्यं नयनत्रयभूषितं पातु न प्रीतिभ्यः भैरवी नमोऽस्तु ते। शिवदूती स्वरूपेण हतदैत्यमावधे घोररूपे महारावे भैरवी नमोऽस्तु ते। शिवदूती स्वरूपेण हतदैत्यमावधे घोररूपे महारावे भैरवी नमः। भैरवी नमोऽस्तु ते।
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.